ಅತಿ ಅಂತ ಬಗ್ ಅಂತ.
ಈಗ ಹೋಗ್ತಾನೆ ನೋಡಿ, ತಿರುಗಿ ಹೋಗ್ತಾನೆ. ಆಕೆ ಫಸ್ಟ್ ಹಚ್ಚಿದ್ದ, ಈಗ ನೋಡಿ ಕ್ಯಾಪ್ ತೆಗ್ದು ಹಾಕ್ತಾನೆ ಈಗ.
ಹಾಂ ಹಾಂ ಯಾರೋ ಬಂದು.
ನೀನು ನೋಡಿದೆ ನೀನು.
ಹ್ಞೂ ಹ್ಞೂ ಹ್ಞೂ.
ನಾನೇ ಹುಡುಗ.
ನೀರು ಕೆತ್ತ
ಒಯ್ಯ ಕೈಯಾಗ ಒಂದು ಫೈಲ್ ಐತೆ ಸರ್. ಆ ಫೈಲು ಒರಿಜಿನಲ್ ಫೈಲ್ ಅಂತ ಹೇಳಿ.
ಅಯ್ಯೋ.
ನೀರು ಅಶೋಕನ ಕೈ ಕೊಟ್ಟು ಕಳಿಸಿದೆ. ಹಿಡ್ಕ ಹಿಡ್ಕೊಂಡು ಸಾಹೇಬ್ರು ಬಂದರು.
ಹ್ಞೂ, ಹಿಡ್ಕೊಂಡು ಹಿಡ್ಕೊಂಡ.
ಏ ಅಶೋಕ್ ಹೊಡಿತಿದ್ದಾನಪ್ಪ.
ಹಾಂ, ಬಿಡು, ಹಿಡ್ಕೊಂಡಾರ ಬಿಡು. ಅತಿ ಅಂತ ಬಗ್ ಅಂತ.
ಈಗ ಹೋಗ್ತಾನೆ ನೋಡಿ, ತಿರುಗಿ ಹೋಗ್ತಾನೆ. ಆಕೆ ಫಸ್ಟ್ ಹಚ್ಚಿದ್ದ, ಈಗ ನೋಡಿ ಕ್ಯಾಪ್ ತೆಗ್ದು ಹಾಕ್ತಾನೆ ಈಗ.
ಹಾಂ ಹಾಂ ಯಾರೋ ಬಂದು.
ನೀನು ನೋಡಿದೆ ನೀನು.
ಹ್ಞೂ ಹ್ಞೂ ಹ್ಞೂ.
ನಾನೇ ಹುಡುಗ.
ನೀರು ಕೆತ್ತ
ಒಯ್ಯ ಕೈಯಾಗ ಒಂದು ಫೈಲ್ ಐತೆ ಸರ್. ಆ ಫೈಲು ಒರಿಜಿನಲ್ ಫೈಲ್ ಅಂತ ಹೇಳಿ.
ಅಯ್ಯೋ.
ನೀರು ಅಶೋಕನ ಕೈ ಕೊಟ್ಟು ಕಳಿಸಿದೆ. ಹಿಡ್ಕ ಹಿಡ್ಕೊಂಡು ಸಾಹೇಬ್ರು ಬಂದರು.
ಹ್ಞೂ, ಹಿಡ್ಕೊಂಡ ಹಿಡ್ಕೊಂಡ.
ಏ ಅಶೋಕ್ ಹೊಡಿತಿದ್ದಾನಪ್ಪ.
ಹಾಂ, ಬಿಡು, ಹಿಡ್ಕೊಂಡಾರ ಬಿಡು.